ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ನಾವು ಆ ರುಕ್ಮಿಣಿ ಮತ್ತೆ ಕೃಷ್ಣರ ಆ ಮದುವೆ ಆಗುವ ಪ್ರಸಂಗವನ್ನು ನಾವು ನೋಡಿದ್ವಿ. ಅವರು ಮದುವೆ ಆಗ್ಬೇಕು, ಮಾತುಕತೆ ಎಲ್ಲ ಆಯ್ತು. ಆ ಮದುವೆ ಎಲ್ಲಿ ಆದದ್ದು ಅಂತ ಕೇಳಿದ್ರೆ, ಒಂದು ಆ ದ್ವಾರಕೆಯಲ್ಲಿರುವಂತಹ ಒಂದು ಉದ್ಯಾನವನದಲ್ಲಿ ಮದುವೆ ಆದದ್ದು. ಆಗ ಹಾಲಿನ ಬಾಡಿಗೆ ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ಹೋಗಿ ಉದ್ಯಾನವನದಲ್ಲಿ ಮದುವೆ ಮಾಡ್ಕೊಂಡ್ರು, ಪ್ರಕೃತಿಯ ಮಧ್ಯದಲ್ಲಿ ಇರ್ಬೇಕು ಅಂತ. ಆ ಉದ್ಯಾನವನದ ಹೆಸರು ಮೂಲ ಮಾಧವ ಅಂತ ಅದರ ಹೆಸರು. ಮಾಧವ ಅಂತ ಹೇಳಿದ್ರೆ, ಮಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಯ ಧವ ಗಂಡ ಕೃಷ್ಣ. ಹಾಗಾಗಿ ಮಾಧವ, ಅದಕ್ಕೆ ಯಾವುದು ಮೂಲ, ಅದು ಆ ಮೂಲ ಮಾಧವ ಉದ್ಯಾನವನ ಅಂತ. ಹಾಗಾಗಿ ಆ ಉದ್ಯಾನವನದಲ್ಲಿ ಅವರಿಬ್ಬರ ಮದುವೆ ನಡೀತದೆ. ಅವರಿಬ್ಬರಿಗೆ ಬೇರೆ ಇದ್ರೆ ಮದುವೆ ಮಾಡಿ ಒಂದು ಮಾಡೋದು ಅಂತ. ಆದ್ರೆ ಅವರಿಬ್ಬರು ನಿತ್ಯ ವಿನಿಯೋಗಿಯರು, ಅವರಿಬ್ಬರಿಗೆ ಬೇರೆ ಅಂತ ಇಲ್ಲ. ಆದ್ರೆ ಲೋಕದ ದೃಷ್ಟಿಗೋಸ್ಕರ ಒಂದು ಮದುವೆ ಅಂತ. ಈಗ ನಾವು ತಿರುಪತಿಯಲ್ಲಿರ್ಬೋದು, ಬೇರೆ ದೇವಸ್ಥಾನಗಳಲ್ಲಿ ಶ್ರೀನಿವಾಸ ಕಲ್ಯಾಣ ಅಂತ ಉತ್ಸವ ಕೊಡ್ತೇವೆ. ಅದು ಉತ್ಸವ ಕೊಡ್ಬೇಕು ಅಂತ ಏನಿಲ್ಲ, ಉತ್ಸವ ಕೊಟ್ಟಾದ್ಮೇಲೆ ಅವರ ಮದುವೆ ಮಾಡ್ಬೇಕು ಅಂತ ಏನಿಲ್ಲ. ಅಲ್ಲಿ ಹೋಗಿ ಕಾಣಿಕೆ ಡಬ್ಬಿಗೆಗೆ ಕಾಣಿಕೆ ಹಾಕಿದ್ರೇನೆ ಆಯ್ತು, ಕಲ್ಯಾಣ ಆಯ್ತು, ಲಕ್ಷ್ಮಿಯನ್ನು ನಾರಾಯಣನಿಗೆ ಸೇರಿಸಿ ಆಯ್ತು. ಆದ್ರೂ ಒಂದು ಗೌಜಿ ಆಗ್ಬೇಕು, ಮದುವೆ ಹೇಳಿದ್ರೆ ಅಷ್ಟರಲ್ಲೇ ಮುಗಿಸುದಾ, ಕೊರೋನಾ ಏನಿಲ್ಲ ಈಗ, ಹಾಗಾಗಿ ಗೌಜಿಯಲ್ಲಿ ಮಾಡ್ಬೇಕು, ಹಾಗಾಗಿ ಉತ್ಸವ ಅಂತೆಲ್ಲ ಮಾಡಿ ಮಾಡ್ತೇವೆ. ಅದೇ ರೀತಿ ಅದ್ ಅದ್ದೂರಿಯಾಗಿ ಆ ಮದುವೆ ನಡೀತದೆ. ಆ ಮದುವೆ ನಡೀತು, ಆದ್ರೆ ಕೃಷ್ಣನ ಮದುವೆ ನಿಲ್ಲಿಲ್ಲ. ಅವನಿಗಿನ್ನೂ ಮದುವೆ ಆಗ್ಲಿಕ್ಕುಂಟು ಸುಮಾರು. ರುಕ್ಮಿಣಿಯ ಮದುವೆ ಆದ್ಮೇಲೆ ಒಮ್ಮೆ ಕೃಷ್ಣ ಮತ್ತೆ ಅರ್ಜುನ, ಈ ಸತ್ಯಭಾಮ ಇವರೆಲ್ಲ ಮದುವೆ ಆಗಿರ್ತದೆ. ಈ ಸತ್ಯಭಾಮ ಸತ್ರಾಜಿತ ರಾಜನ ಮಗಳು, ಅದು ನಾವು ನೋಡಿದ್ವಿ ಮೊನ್ನೆ. ಅವರ ಈ ಮ ಸ್ಯಮಂತಕ ಮಣಿಯನ್ನು ಸತ್ರಾಜಿತ ರಾಜನಿಗೆನೆ ಕೃಷ್ಣ ಕೊಟ್ಟು ನಂತರ ಅವ ಹಸ್ತಿನಾಪುರಕ್ಕೆ ಹೋಗ್ತಾನೆ. ಯಾಕೆ ಕೇಳಿದ್ರೆ ಅಲ್ಲಿ ಆಗ ಸುದ್ದಿ ಬರ್ತದೆ, ಈ ಅರಗಿನ ಮನೆಯಲ್ಲಿ ಪಾಂಡವರನ್ನು ಸುಟ್ರು ಅಂತ. ಕೃಷ್ಣನಿಗೆ ಗೊತ್ತುಂಟು ಅವರು ಸಾಯಲಿಲ್ಲ ಅಂತ, ಆದ್ರೂ ಕೂಡ ನಾಟಕ ಮಾಡ್ಬೇಕಲ್ಲ, ಇಲ್ಲಂತಿದ್ರೆ ಅವರಿಗೂ ಸಂದೇಹ ಬರ್ತದೆ, ಅಥವಾ ಏನು ಅವರಿಗೆ ಸ್ವಲ್ಪ ಸ ಪ್ರೀತಿಯೇ ಇಲ್ವಂತ ಆ ರೀತಿ ಬರ್ತದೆ, ಅಭಿಮಾನನೇ ಇಲ್ಲ ಅಂತ ಬರ್ತದೆ. ಹಾಗಾಗಿ ಇವ ಸಹ ನಾಟಕ ಮಾಡ್ಲಿಕ್ಕೋಸ್ಕರ ಹಸ್ತಿನಾಪುರಕ್ಕೆ ಹೋಗ್ತಾನೆ, ಹೋಗಿ ನೀರೆಲ್ಲ ಬಿಟ್ಟು ಬರ್ತಾನೆ. ಆ ಹೊತ್ತಿಗೆ ಇಲ್ಲಿ ಈ ಸತ್ರಾಜಿತ್ ರಾಜನನ್ನು ಕೊಲ್ತಾರೆ, ಆ ಮಣಿ ಬೇಕು ಅಂತ, ಆ ಸಂಪತ್ತಿಗೋಸ್ಕರ ಕೊಲ್ತಾರೆ.
ಅಕ್ರೂರನು ಸೇರಿರ್ತಾನೆ. ಅಂದ್ರೆ ಅಕ್ರೂರನ ಮಿತ್ರನೇ ಸತ್ರಾಜಿತ ರಾಜನನ್ನು ಕೊಲ್ಲುವುದು. ನಂತರ ಕೃಷ್ಣ ಬಂದಾದ್ಮೇಲೆ ಅದನ್ನೆಲ್ಲ ಸರಿ ಮಾಡ್ತಾನೆ ಅಂತೆಲ್ಲ ಉಂಟು. ಹೀಗೆ ಆ ಸತ್ಯಭಾಮ ಅವರ ಮದುವೆ ನೋಡಿ ಆಯ್ತು, ಜಾಂಬವತಿಯ ಮದುವೆ ನೋಡಿ ಆಯ್ತು. ಈಗ ಕಾಲಿಂದಿ, ಕೃಷ್ಣ ಮತ್ತೆ ಅರ್ಜುನರು ಹೀಗೇನೆ ಕಾಡೆ ಕಾಡಿಗೆ ಒಮ್ಮೆ ಹೋಗ್ತಾರೆ. ಹೋಗಿ ಯಮುನಾ ನದಿಯ ಪಕ್ಕದಲ್ಲಿ ಹೋಗ್ತಾರೆ. ಯಮುನಾ ನದಿಯಲ್ಲಿ ಸೆಕೆಗಾಲ ಸ್ನಾನ ಮಾಡುವ, ಗಮ್ಮತ್ತು ಮಾಡುವ ಅಂತ. ಇವ್ರು ಹೋದಾಗ ಅಲ್ಲಿ ಯಾರೋ ಒಬ್ರು ಹೆಂಗಸು ಯತಿಗಳ ತರ ಜಪ ಮಾಡ್ತಾ ಇರ್ತಾರೆ. ಇವರಿಬ್ಬರಿಗೂ ಆಶ್ಚರ್ಯ ಆಗ್ತದೆ, ಇವರು ಸುಂದರ ಸುಂದರ ಸಾಗಿದ್ದಾರೆ, ಯಾರಿದಿರ್ಬೋದು? ಅದಕ್ಕೆ ಹೋಗಿ ಕೇಳ್ತಾರೆ, ನೀನ್ ಯಾರು, ನೀನ್ ಯಾಕೆ ಇಲ್ಲಿ ಬಂದದ್ದು, ನೀನ್ ಎಲ್ಲಿ ಅವಳು, ಎಲ್ಲ ಕೇಳ್ತಾ ಕೂತ್ಕೊಳ್ತಾರೆ. ಆಗ ಅವಳು ಹೇಳ್ತಾಳೆ, ನಾನು ಸೂರ್ಯನ ಮಗಳು, ನಾನು ಕಾಳಿಂದಿ ಅಂತ. ನಂಗೆ ವಿಷ್ಣುವೇ ಗಂಡನಾಗಿ ಬರ್ಬೇಕು ಅಂತ ನಾನು ತಪಸ್ ಮಾಡ್ತಿದ್ದೇನೆ. ವಿಷ್ಣುವನ್ನು ಬಿಟ್ರೆ ನಾನು ಯಾರನ್ನೂ ಮದುವೆ ಆಗುದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ಇಲ್ಲಿ ತಂದೆ ಮನೆ ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ಇಲ್ಲೇ ಇದ್ದೇನೆ ಅಂತ. ಆಗ ನಂತರ ಈ ಕೃಷ್ಣ ಅವಳನ್ನು ಮದುವೆ ಮಾಡ್ತಾನೆ. ಅದಾದ್ಮೇಲೆ ಮಿತ್ರವಿಂದ ಅಂತ. ಈ ಮಿತ್ರವಿಂದ ಯಾರು ಕೇಳಿದ್ರೆ ಕೃಷ್ಣನ ತಂದೆಯ ಅಂದ್ರೆ ವಸುದೇವನ ತಂಗಿ, ಆ ರಾಜಾಧಿದೇವಿ ರಾಜಾಧಿದೇವಿ ಅಂತ. ಈ ರಾಜಾಧಿದೇವಿಯ ಮಗಳು ಮಿತ್ರವಿಂದ, ಅವಳನ್ನು ಮದುವೆ ಮಾಡ್ತಾನೆ. ಆದ್ರೆ ಇದು ಕೂಡ ರುಕ್ಮಿಣಿಯ ತರಾನೇ. ಅಂದ್ರೆ ಆ ಮಿತ್ರವಿಂದಕ್ಕೆ ಮಿತ್ರವಿಂದಳಿಗೆ ಇಬ್ರು ಅಣ್ಣ ತಮ್ಮ ಅಣ್ಣವರು, ಒಂದು ಮಿಂದ ಇನ್ನೊಂದು ಅನುಮಿಂದ ಅಂತ. ಇಬ್ಬರೂ ಕೂಡ ಈ ದುರ್ಯೋಧನನ ಮಿತ್ರರು. ಹಾಗಾಗಿ ಇಬ್ಬರಿಗೂ ಕೂಡ ಕೃಷ್ಣನಿಗೆ ಮದುವೆ ಮಾಡಿಕೊಡ್ಲಿಕ್ಕೆ ಇಷ್ಟ ಇರುವುದಿಲ್ಲ. ಆದ್ರೆ ಮಿತ್ರವಿಂದಾಳಿಗೆ ಮತ್ತೆ ರಾಜಾದಿದೇವಿ ಇವರಿಗಿಬ್ಬರಿಗೂ ಇಷ್ಟ ಇರ್ತದೆ ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ. ಕೃಷ್ಣ ಅವರೆಲ್ಲರ ಮಧ್ಯದಲ್ಲೇ ಹೋಗಿ ಅವಳನ್ನು ಅಪಹರಿಸಿಕೊಂಡು ಮದುವೆ ಮಾಡ್ತಾನೆ. ಇದಾದ್ಮೇಲೆ ನೀಲ ಅಂತ. ಒಟ್ಟು ಕೃಷ್ಣನಿಗೆ ಎಂಟು ಪಟ್ಟದ ಅರಸಿಯರು, ಅದರಲ್ಲಿ ಇಬ್ಬರು ಮಾತ್ರ ಲಕ್ಷ್ಮೀದೇವಿ ಅವತಾರ, ರುಕ್ಮಿಣಿ ಮತ್ತೆ ಸತ್ಯಭಾಮ. ಇದೆಲ್ ಇವರು ಮಾತ್ರ ಲಕ್ಷ್ಮೀದೇವಿಯೇ, ಮತ್ತೆ ಬೇರೆಯವರೆಲ್ಲರೂ ಲಕ್ಷ್ಮೀದೇವಿಯ ಅಂಶ ಇದ್ದವರು. ಮಿಕ್ ಮಿಕ್ಕಿದಂತಹ ಆ ಹದಿನಾರು ಸಾವಿರದ ನೂರು ಮಂದಿಯರು ಅಗ್ನಿಪುತ್ರರು. ಹೀಗೆ ಆ ಅಷ್ಟಮಹಿಷಿಯರಲ್ಲಿ ಒಬ್ಳು ನೀಲ ಅಂತ. ಈ ನೀಲಾದೇವಿಯು ಕೂಡ ನಗ್ನಜಿತ್ ಅಂತ ಒಬ್ಬ ರಾಜ, ಕೋಸಲ ದೇಶದ ರಾಜ ನಗ್ನಜಿತ್ ಅಂತ. ಈ ನಗ್ನಜಿತಿನ ಮಗಳು. ಈ ನಗ್ನಜಿತ್ ತನ್ನ ಮಗಳನ್ನು ಮದುವೆ ಮಾಡ್ಬೇಕು ಅಂತ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಒಂದು ಷರತ್ತು, ಒಂದು ಪಂದ್ಯ, ಏಳು ಗೂಳಿಗಳು, ಏಳು ಎತ್ತು. ಈ ಏಳು ಎತ್ತುಗಳನ್ನು ಅವ ನಿಗ್ರಹಿಸಬೇಕು. ಯಾರಾದ್ರೂ ಆ ರೀತಿ ಮಾಡಿದ್ರೆ ಅವನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ. ಅಂದ್ರೆ ನನ್ನ ಮಗಳ ರಕ್ಷಣೆ ಮಾಡ್ಲಿಕ್ಕೆ ಆಗಿರ್ಬೇಕು ಅಂತ. ಈಗ ನಾವು ಜಿಮ್ಮಿಗೆ ಹೋಗಿ ಬಾಡಿ ಒಮ್ಮೆ ತೋರಿಸಿದ್ರೆ ಸಾಕು ಅಂತ. ಆದ್ರೆ ಅದೆಲ್ಲ ಪುಸ್ಕಟೆ. ಆ ಜಿಮ್ಮಿಗೆ ಹೋಗಿದ ಜಿಮ್ಮಲ್ಲಿ ಮಾಡಿದಂತಹ ಬಾಡಿ ಅಂತ ಗೊತ್ತಾಗ್ತದೆ. ನಿಜವಾದ ಸಾಮರ್ಥ್ಯ ಯುದ್ಧದಲ್ಲೇ ಗೊತ್ತಾಗುದು. ಹಾಗಾಗಿ ಆ ಏಳು ಗೂಳಿಗಳನ್ನು ಸಾಯಿಸ್ಬೇಕು, ನಿಗ್ರಹಿಸ್ಬೇಕು ಅಂತ. ಆ ಏಳು ಗೂಳಿಗಳು ರಾಕ್ಷಸರು. ಹಾಗಾಗಿ ಯಾರಿಗೂ ಕೂಡ ಅಷ್ಟು ಸುಲಭದಲ್ಲಿ ಅದನ್ನು ನಿಗ್ರಹಿಸಲಿಕ್ಕೆ ಆಗುವುದೇ ಇಲ್ಲ. ಕೃಷ್ಣ ಬರ್ತಾನೆ. ಕೃಷ್ಣ ಬಂದು ಆ ಏಳು ಗೂಳಿಗಳನ್ನು ಸಾಯಿಸಿ ನಂತರ ನೀಲಾ ದೇವಿಯನ್ನು ಮದುವೆ ಮಾಡ್ತಾನೆ. ಇದಾದ್ಮೇಲೆ ಭದ್ರ ಅಂತ, ಇವಳು ಕೇಕೆ ಅಂತ ರಾಜ, ಕೇಕೆ ಅಂತ ದೇಶ. ಈ ಕೈಕೆಯು ಕೂಡ ಈ ದೇಶದವಳೆ. ಅಲ್ಲಿ ಒಬ್ಬ ದೃಷ್ಟಕೇತು ಅಂತ ರಾಜ, ಶ್ರುತಕೀರ್ತಿ ಅಂತ ರಾಣಿ. ಇವರಿಬ್ಬರ ಮಕ್ಕಳು ಆ ಭದ್ರಾದೇವಿ. ಈ ಶ್ರುತಕೀರ್ತಿಯು ಕೂಡ ಕೃಷ್ಣನ ತಂದೆ ವಸುದೇವನ ತಂಗಿಯೇ. ಹಿಂದೆ ಮಿತ್ರವಿಂದಳೂ ಕೂಡ ರಾಜಾದಿದೇವಿಯ ಮಗಳು, ಅತ್ತೆಯ ಮಗಳು. ಇವಳು ಕೂಡ ಅದೇ ರೀತಿ ತನ್ನ ಸಂಬಂಧಿಕರನ್ನೇ ಕೃಷ್ಣ ಮದುವೆ ಮಾಡಿಕೊಳ್ಳುದು. ಆದ್ರೆ ಅವರು ಲಕ್ಷ್ಮಿಯ ಸಂಭೂತರು ಅಂತ. ಅದಾದ್ಮೇಲೆ ಆ ಈ ಭದ್ರಾದೇವಿಯು ದೇವಿ ಇವಳಿಗೆ ಇಬ್ರು ಅಣ್ಣವರು. ಯಾರು ಕೇಳಿದ್, ಇವರು ಅನೇಕ ಅಣ್ಣಂದಿರು, ಸಂತರ್ದನರು ಅಂತ, ಸಂತರ್ದನ ಇತ್ಯಾದಿ ಅನೇಕ ಅಣ್ಣಂದಿರು. ಇವರೆಲ್ಲರೂ ಕೂಡ ಈಗ ಬೇರೆ ಘಟನೆ ಎಲ್ಲ ನಾವು ಹೇಗೆ ನೋಡಿದ್ದು, ಎಲ್ಲರೂ ವಿರೋಧ ಮಾಡ್ತಾ ಇದ್ರು. ಒಂದ ತಂದೆ ಸಪೋರ್ಟ್ ಇತ್ತು ಅಥವಾ ತಾಯಿಯ ಸಪೋರ್ಟ್ ಇತ್ತು, ಅಣ್ಣ ಅಣ್ಣವರ ವಿರೋಧ ಇತ್ತು. ಆದ್ರೆ ಇಲ್ಲಿ ಹಾಗೆಲ್ಲ, ಇಲ್ಲಿ ಅಣ್ಣವರ ಸಂಪೂರ್ಣ ಸಪೋರ್ಟ್ ಇತ್ತು, ಈ ಸಂತರ್ದನರ ಸಪೋರ್ಟ್ ಇತ್ತು. ಅದ್ಯಾಕೆ ಕೇಳಿದ್ರೆ ಈ ಸಂತರ್ದನರು ವಿಶ್ವೇ ದೇವತೆಗಳು, ಸಜ್ಜನರು. ಹಾಗಾಗಿ ನಾವು ಏನಿದ್ರು ಅದನ್ನು ದೇವರಿಗೆ ಅರ್ಪಿಸಬೇಕು ಅಂತ ಮನೋಭಾವ ಇದ್ದವರು. ಈಗ ಕೆಲವೊಮ್ಮೆ ನಾವು ಏನ್ ಮಾಡಿದ್ರು ಅದು ಹೋಗುದು ಹೋಗ್ತದೇನೆ. ಈಗ ಯಾರಿಗೋ ಒಂದು ಹಣ ಕೊಟ್ಟಿದ್ದೇವೆ, ಅದನ್ನು ವಾಪಸ್ ಅವರು ನಮ್ಗೆ ಯಾರೋ ಹಣ ಕೊಟ್ಟಿದ್ದಾರೆ, ಅದನ್ನು ನಾವು ವಾಪಸ್ ಕೊಡ್ಲೇಬೇಕು, ಅಥವಾ ದೇವರಿಗೆ ಇದನ್ನ ಅರ್ಪಿಸ್ಲೇಬೇಕು, ಇವತ್ತು ಪೂಜೆ ಮಾಡ್ಲೇಬೇಕು.
ಹಾಗಿದ್ದಾಗ ಸಜ್ಜನರು ಅಂತ ಇದ್ರೆ ಒಳ್ಳೆ ಉದ್ದೇಶದಿಂದಲೇನೆ ಒಳ್ಳೆ ಮನಸ್ಸಿನಿಂದ ಅರ್ಪಿಸ್ತಾರೆ ದೇವರಿಗೆ. ದೇವರು ಖುಷಿಯಾಗ್ಲಿ, ನಂಗೆ ಏನ್ ಬೇಕು ಅಂತಿಲ್ಲ, ದೇವರು ಖುಷಿ ಆಗ್ಬೇಕು ಅಂತ ಇದ್ದದ್ದನ್ನು ದೇವರಿಗೆ ಅರ್ಪಿಸುವುದು ಅಂತ ಒಂದು ಆ ಪ್ರೀತಿಯಿಂದ ದೇವರಿಗೆ ಅರ್ಪಿಸ್ತಾರೆ. ಆದ್ರೆ ದುಷ್ಟರು ಛೆ ನನ್ನಲ್ಲಿ ಇರುವುದನ್ನು ದೇವರಿಗೆ ಅರ್ಪಿಸ್ಬೇಕಲ್ಲ ಅಂತ ಆ ಕಷ್ಟದಲ್ಲಿ ಅರ್ಪಿಸ್ತಾರೆ. ಅವ್ರು ಕೆಲವೊಮ್ಮೆ ಅರ್ಪಿಸುವುದೂ ಇಲ್ಲ, ಆದ್ರೂ ಕೂಡ ಅದು ಹೋಗ್ತದೆ ದೇವರಿಗೆ. ಆದ್ರೆ ದೇವರಿಗೆ ಹೋಗುದು ಹೋಗಿಯೇ ಹೋಗ್ತದೆ, ಅವರಿಗೆ ಸಿಗುವಂಥದ್ದು ಒಳ್ಳೇದ ಕೆಟ್ಟದ ಅಂತ ಅವರಿಗೆ ಬಿಟ್ಟದ್ದು. ಈ ರುಕ್ಮಿಗೆಲ್ಲ ಸಿಕ್ಕಿದ್ದು ಕೆಟ್ಟದ್ದು, ಯಾಕಂತ ಹೇಳಿದ್ರೆ ಅವರಿಗೆ ಒಳ್ಳೆ ಅಭಿಪ್ರಾಯ ಇರಲಿಲ್ಲ. ರುಕ್ಮಿಗೆ ಕೃಷ್ಣ ರುಕ್ಮಿಣಿಯನ್ನು ಕೊಡಬಾರ್ದು ಅಂತ ಇತ್ತು, ದೇವರಿಗೆ ಕೊಡಬಾರ್ದು ಅಂತ, ಹಾಗಾಗಿ ಅವರಿಗೆ ಕೆಟ್ಟದಾಯ್ತು. ಆದ್ರೆ ಈ ಸಂತರ್ದನರಿಗೆ ಇವ ಪರಮಾತ್ಮ, ಇವನಿಗೆ ನಾವೇನಿದ್ರು ಕೊಡ್ಬೇಕು ಅಂತ ಆ ಮನೋಭಾವನೆ ಇತ್ತು, ಹಾಗಾಗಿ ಕೊಟ್ರು. ಹಾಗಾಗಿ ದೇವರ ಅನುಗ್ರಹ ಆಯ್ತು ಅವರಿಗೆ, ಆ ಅವರು ದೇವತೆಗಳಾಗಿ ಆದ್ರು. ಇದಾದ್ಮೇಲೆ ಲಕ್ಷಣ ಅಂತ, ಈ ಲಕ್ಷಣಾದೇವಿಯನ್ನು ಸ್ವಯಂವರದಲ್ಲಿ ಕೃಷ್ಣ ಗೆಲ್ತಾನೆ, ನಂತರ ಮದುವೆ ಮಾಡ್ತಾನೆ. ಹೀಗೆ ಈ ಅಷ್ಟಮಹಿಷಿಯರನ್ನು ಕೃಷ್ಣ ಮದುವೆ ಮಾಡ್ಕೊಳ್ತಾನೆ. ವಾದಿರಾಜರು ಅಷ್ಟಮಹಿಷಿ ಸ್ತೋತ್ರ ಅಂತೆಲ್ಲ ಮಾಡಿದ್ದಾರೆ, ಇವರ ಸ್ತೋತ್ರಗಳು ಅಂತ. ಅಷ್ಟು ಮಾತ್ರ ಅಲ್ಲ, ಈ ಅಷ್ಟಮಠದವರನ್ನು ಮಾಡಿದ್ದು ಈ ಅಷ್ಟಮಹಿಷಿ ಪಟ್ ಅಷ್ಟ್ ಎಂಟು ಪಟ್ಟದ ಅರಸಿಯರ ಒಂದು ಚಿಂತನೆಗೋಸ್ಕರನೇ. ಹೀಗೆ ಕೃಷ್ಣನ ಈ ಎಂಟು ಪಟ್ಟದ ಅರಸಿಯರು ಲಕ್ಷ್ಮೀದೇವಿಯರ ಸನ್ನಿಧಾನ. ಹಿಂದೆ ನಾವು ನೋಡಿದ್ವಿ, ಈ ಋಷಿಗಳು ಒಬ್ರು, ಇವರು ಐವತ್ತು ಜನರನ್ನು ಮದುವೆ ಮಾಡ್ಕೊಂಡ್ರು ಅಂತ. ಆ ಸೌಭರ ಋಷಿಗಳು ನೀರಿನ ಒಳಗೆ ತಪಸ್ ಮಾಡ್ತಿರ್ತಾರೆ, ಮೀನನ್ನು ನೋಡ್ತಾರೆ, ನಂಗೆ ಸಹ ಮದುವೆ ಮಕ್ಕಳಿರ್ಬೇಕು, ಹೆಂಡತಿ ಇರ್ಬೇಕು, ಸಂಸಾರದಲ್ಲಿ ಇರ್ಬೇಕು ಅಂತ ಆಸೆ ಆಗ್ತದೆ. ನಂತರ ಅವರು ಮದುವೆ ಐವತ್ತು ಜನರನ್ನು ಮದುವೆ ಮಾಡ್ಕೊಳ್ತಾರೆ ಅಂತ ನಾವು ನೋಡಿದ್ವಿ. ಕೃಷ್ಣ ಸಹ ಅದೇ ರೀತಿ ಅನೇಕ ಹದಿನಾರು ಸಾವಿರ ಜನರನ್ನು ಮದುವೆ ಮಾಡ್ಕೊಳ್ತಾನೆ. ಇವರಿಬ್ಬರಲ್ಲಿ ವ್ಯತ್ಯಾಸ ಏನು ಅಂತ ಕೇಳಿದ್ರೆ, ಅಲ್ಲ ಅವ್ರು ಯಾಕೆ ಅಷ್ಟು ಜನರನ್ನು ಮದುವೆ ಮಾಡಿದ್ದು, ಅವರಿಗೆ ಆಸೆ ಇತ್ತು ಅಂತ. ಆದ್ರೆ ಬರೀ ಆಸೆ ಇತ್ತು ಅಂತಲ್ಲ, ಅವರಿಗೆ ಒಂದು ಗೊತ್ತಿತ್ತು. ಏನು ಕೇಳಿದ್ರೆ, ಇನ್ನೂ ಐ ಅವರು ಐವತ್ತು ಜನ್ಮವನ್ನು ತಾಳಿ ಸಂಸಾರದಲ್ಲಿ ಇರ್ಬೇಕು ಅಂತ. ಹಾಗಾಗಿ ಏನ್ ಮಾಡಿದ್ರು, ಐವತ್ತು ಜನ್ಮ ವಾಪಸ್ ಯಾಕೆ ತಾಳ್ಬೇಕು, ಇಷ್ಟು ಒಳ್ಳೆ ಜನ್ಮ ಸಿಕ್ಕಿದೆ, ಇದನ್ನು ಕಳ್ಕೊಳ್ಬೇಕಾ, ಸರಿ ಎಲ್ಲದನ್ನು ಈಗನೇ ತಿಂದು ಮುಗಿಸುವ, ಎಲ್ಲ ಕರ್ಮವನ್ನು ಈಗನೇ ಅನುಭವಿಸಿ ಮುಗಿಸುವ ಅಂತ ಅದೇ ಕಾಲದಲ್ಲಿ ಐವತ್ತು ಜನರನ್ನು ಮದುವೆ ಮಾಡಿ ಎಲ್ಲವನ್ನು ಮುಗಿಸ್ತಾನೆ, ಆ ಕರ್ಮವನ್ನೆಲ್ಲ ಮುಗಿಸ್ತಾರೆ ಸೌಭರ ಋಷಿಗಳು. ಆದ್ರೆ ಕೃಷ್ಣ ಅವನಿಗೇನ್ ಕರ್ಮ ಇಲ್ಲ, ಆದ್ರೆ ಬೇರೆಯವರಿಗೆಲ್ಲರಿಗೂ ಅನುಗ್ರಹ ಮಾಡ್ಬೇಕಲ್ಲ, ಹಾಗಾಗಿ ಅವ ಹದಿನಾರು ಸಾವಿರದ ನೂರು ಜನರನ್ನು ಮದುವೆ ಮಾಡ್ತಾನೆ ಅಂತ. ಹೀಗೆ ಪರಮಾತ್ಮ ಮಾಡುದು ಯಾವತ್ತು ನಮ್ಮ ಅನುಗ್ರಹ ಅನುಗ್ರಹ ಮಾಡ್ಲಿಕ್ಕೋಸ್ಕರ. ಆದ್ರೆ ನಾವು ಮಾತ್ರ ನಮ್ಗೆ ಅದಾಗ್ಬಾರ್ದು ಇದಾಗ್ಬಾರ್ದು ಅಂತ ಈಗ ಕೆಲವೊಮ್ಮೆ ಬೇರೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿ, ಅವರವರ ದೇವಸ್ಥಾನಕ್ಕೆ ಹೋಗಿ ಏನ್ ಮಾಡ್ತಾರೆ? ಅವರ ಗ್ರಂಥವನ್ನು ಓದುದು, ಇದನ್ನೆಲ್ಲ ಮಾಡ್ತಾರೆ. ಆದ್ರೆ ನಾವು ದೇವಸ್ಥಾನಕ್ಕೆ ಹೋದ್ರೆ, ದೇವರೇ ನಂಗೆ ಅದೊಂದು ಕೆಲಸ ಆಗ್ಬೇಕು, ದೇವರೇ ನಂಗೆ ಆರೋಗ್ಯ ಸರಿಯಾಗ್ಬೇಕು, ದೇವರೇ ನಂಗೆ ಸಂಪತ್ತು ಬರ್ಬೇಕು, ಇದನ್ನೇ ಕೇಳುದು. ಆದ್ರೆ ಯಾರೂ ಕೂಡ ದೇವರತ್ರ ದೇವರು ಏನ್ ಹೇಳಿದಾರೆ ಅದನ್ನ ನಾವು ಮಾಡುದಿಲ್ಲ. ಆದ್ರೆ ದೇವರು ಏನು ಹೇಳಿದಾರೆ ಅದನ್ನ ನಾವು ಮಾಡ್ಬೇಕು. ಅದು ಮಾಡಿದ್ರೆ ತನ್ನಿಂತಾನೇ ದೇವರು ನಮ್ಗೆ ಬೇಕಾದದ್ದನ್ನು ಕೊಡ್ತಾನೆ. ಚಿಕ್ಕ ಉದಾಹರಣೆ, ಸೂರ್ಯ ಸೂರ್ಯ ಉಂಟು. ಸೂರ್ಯ ಅಂತ ಹೇಳಿದ್ರೆ ದೇವರು. ನೆರಳು ಉಂಟು, ನೆರಳು ಹೇಳಿದ್ರೆ ಅಭೀಷ್ಟಗಳು. ನಮ್ಗೆ ನೆರಳು ಬೇಕು ಅಂತ ನಾವು ಸೂರ್ಯನ ಮುಂದೆ ಇದ್ದು ನೆರಳು ಬೇಕು ಅಂತ ನಾವು ನೆರಳನ್ನು ಹಿಡಿಲಿಕ್ಕೆ ಹೋದ್ರೆ ನೆರಳು ನಮ್ಗೆ ಸಿಗ್ತದಾ? ಇಲ್ಲ, ದೂರ ಆಗ್ತದೆ. ಬರೀ ದೂರ ಮಾತ್ರ ಅಲ್ಲ, ದೊಡ್ಡ ದೊಡ್ಡದಾಗ್ತಾ ಹೋಗ್ತದೆ. ಅದೇ ನಾವು ನೆರಳು ಬೇಡ, ನಮ್ಗೆ ದೇವರು ಬೇಕು ಅಂತ ನಾವು ದೇವರ ಹತ್ರ ಬಂದ್ರೆ ಆ ನೆರಳು ತನ್ನಿಂತಾನೆ ನಮ್ಮ ಹಿಂದೆ ಬರ್ತದೆ. ಹಾಗೆಯೇ ದೇವರು ಕೂಡ ನಾವು ದೇವರ ಹತ್ರ ದೇವರೇ ಏನು ಹೇಳಿದ್ದಾರೆ ಅದನ್ನು ನಾವು ಮಾಡ್ಬೇಕು. ಆಗ ನಮ್ಗೆ ಬೇಕಾದದ್ದನ್ನು ದೇವರೇ ಕೊಡ್ತಾನೆ. ಹಾಗೆ ನಾವೆಲ್ಲರೂ ಕೂಡ ಆ ಕೃಷ್ಣನ ಆರಾಧನೆಯನ್ನು ಕೃಷ್ಣ ಹೇಳಿದ ರೀತಿಯಲ್ಲಿ ಮಾಡುವ ಅಂತ ಹೇಳುತ್ತಾ, ಇನ್ನು ನರಕಾಸುರನ ಸಂಹಾರ ಇದೆಲ್ಲ ಚರಿತ್ರೆ ನೋಡ್ಲಿಕ್ಕುಂಟು, ಅದನ್ನೆಲ್ಲ ಮುಂದಿನ ದಿನ ನೋಡುವ ಅಂತ ಹೇಳುತ್ತಾ ಇಂದಿನ ದಿನ ಪ್ರವಚನ ಮುಕ್ತಾಯಗೊಳಿಸಿ ಶ್ರೀಕೃಷ್ಣ ಅರ್ಪಣ.